ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಶಿಶುಪಾಲನ ಪಾತ್ರದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಹಾಗೂ ಶ್ರೀಕೃಷ್ಣ ಶಿಶುಪಾಲನ ವಧೆಯನ್ನು ಮಾಡುವುದರ ಹಿಂದೆ ಯಾವ ಕಾರಣವಿತ್ತು ಅನ್ನುವುದನ್ನು ಸಹ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಶಿಶುಪಾಲನ ಪಾತ್ರದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ವ್ಯಕ್ತಿ ತಪ್ಪು ಮಾಡುವುದು ಸಹಜ. ತಪ್ಪು ಮಾಡದೆಯೇ ಬುದ್ಧಿ ಬರಲು ಸಾಧ್ಯವಿಲ್ಲ ಎಂದು ಕೆಲವು ತತ್ವಜ್ಞಾನಿಗಳು ಹೇಳುತ್ತಾರೆ. ಹಾಗಂತ ಜೀವನ ಪರ್ಯಂತ ತಪ್ಪುಗಳನ್ನು ಮಾಡುತ್ತಲೇ ಇರಬಾರದು. ನಾವು ಕೈಗೊಳ್ಳುವ ತಪ್ಪಿನಿಂದ ಮುಂದೊಂದು ಅನಾಹುತವೇ ಸಂಭವಿಸುತ್ತದೆ ಎಂದು ಪೂರ್ವದಲ್ಲಿಯೇ ತಿಳಿದರೆ ಯಾರು ತಪ್ಪನ್ನು ಮಾಡುವುದೇ ಇಲ್ಲ. ಮಾಡುತ್ತಿದ್ದ ಕೆಲಸ ತಪ್ಪು ಎನ್ನುವ ಅರಿವು ನಮಗಿದ್ದು ಪದೇ ಪದೇ ತಪ್ಪನ್ನು ಮಾಡಿದರೆ ಆಗ ಅದು ಅಪರಾಧ ಎನಿಸುತ್ತದೆ. ತಿಳಿಯದೇ ಉಂಟಾದ ತಪ್ಪಿಗೆ ಸದಾ ಕ್ಷಮೆ ಇದೆ ಎನ್ನುತ್ತದೆ ಧರ್ಮ. ಸ್ನೇಹಿತರೆ, ಪುರಾಣ ಇತಿಹಾಸದ ಕಥೆಯಲ್ಲಿ ಕೆಲವು ದುಷ್ಟರು ತಪ್ಪು ಎನ್ನುವುದು ತಿಳಿದುಕೊಂಡ ನಂತರವೂ ಪದೇ ಪದೇ ತಪ್ಪುಗಳನ್ನು ಮಾಡುತ್ತಲೇ ಬಂದರು. ಅದರ ಪರಿಣಾಮವಾಗಿ ಜೀವನದಲ್ಲಿ ಬಹುದೊಡ್ಡ ಶಿಕ್ಷೆಗಳನ್ನು ಅನುಭವಿಸಿದರು ಎನ್ನಲಾಗುವುದು. ಅಂತಹ ದುಷ್ಟರ ಸಾಲಿನಲ್ಲಿ ಮೊದಲಿಗೆ ಬರುವುದು ಹಿರಣ್ಯಕಶಿಪು, ಹಿರಣ್ಯಾಕ್ಷ, ರಾವಣ, ಕುಂಭಕರ್ಣ, ಕಂಸ ಮತ್ತು ಶಿಶುಪಾಲ ಎಂದು ಹೇಳಲಾಗುವುದು. ಸ್ನೇಹಿತರೆ, ಇದರಲ್ಲಿ ಶಿಶುಪಾಲನ ಕಥೆಯನ್ನು ಅಷ್ಟಾಗಿ ಯಾರೂ ತಿಳಿದಿಲ್ಲದೇ ಇರಬಹುದು. ದುಷ್ಟನಾದ ಇವನ 100 ತಪ್ಪುಗಳನ್ನು ಶ್ರೀಕೃಷ್ಣ ಪರಮಾತ್ಮನು ಕ್ಷಮಿಸಿದನು. ಇದಕ್ಕೆ ಕಾರಣ ಏನು ಎನ್ನುವುದರ ವಿವರಣೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ಶಿಶುಪಾಲನ ಜನನದ ಬಗ್ಗೆ ತಿಳಿಯೋಣ. ಶ್ರೀಕೃಷ್ಣನ ಚಿಕ್ಕಮ್ಮನಿಗೆ ಮಗು ಹುಟ್ಟಿದ ಸಮಯಕ್ಕೆ ಆಕೆಗೆ ಜನಿಸಿದ ಗಂಡು ಮಗುವು 4 ಕೈ 3 ಕಣ್ಣುಗಳನ್ನು ಹೊಂದಿತ್ತು. ಈ ಮಗುವಿನ ಜೀವನದ ಅಂತ್ಯ ಯಾರ ಕೈಯಿಂದ ಆಗುವುದೋ ಆ ವ್ಯಕ್ತಿಯ ಕೈಗೆ ಮಗುವನ್ನು ಕೊಟ್ಟರೆ ಮಗು ಸಹಜವಾದ ಮಾನವನ ಸ್ಥಿತಿಗೆ ಬರುವುದು ಎಂದು ಸನ್ಯಾಸಿಗಳು ಹೇಳಿದರು. ಸ್ನೇಹಿತರೆ, ಹಾಗಾಗಿ ಆ ಹುಡುಗನ ಪಾಲಕರು ಮಗನನ್ನು ಎಲ್ಲರ ಕೈಗೂ ಕೊಟ್ಟು ನೋಡಿದರು. ಆದರೆ ಅವನ ದೇಹವು ಸಾಮಾನ್ಯ ಸ್ಥಿತಿಗೆ ಮರಳಲೇ ಇಲ್ಲ.
ಒಮ್ಮೆ ಕೃಷ್ಣನು ತನ್ನ ಸೋದರ ಸಂಬಂಧಿ ಸೋದರನನ್ನು ಎತ್ತಿಕೊಂಡನು. ಅವನೇ ಶಿಶುಪಾಲ. ಆಗ ಹುಡುಗನು ಸಹಜ ಸ್ಥಿತಿಗೆ ಬಂದನು. ಇದನ್ನು ಕಂಡು ಅವನ ಹೆತ್ತವರು ಸಂತೋಷಪಟ್ಟರು. ಆದರೆ ತಮ್ಮ ಮಗನ ಅಂತ್ಯವು ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿಯೇ ಆಗುವುದು ಎಂಬ ಸೂಚನೆಯನ್ನು ಪಡೆದುಕೊಂಡರು. ಶಿಶುಪಾಲನ ತಾಯಿಯು ತನ್ನ ಮಗ 100 ತಪ್ಪು ಮಾಡುವವರೆಗೂ ಅವನನ್ನು ಕೊಲ್ಲಬಾರದು ಎಂದು ಮಾತು ಪಡೆದುಕೊಂಡಿದ್ದಳು. ಆಗ ಕೃಷ್ಣನು ಶಿಶುಪಾಲನ 100 ತಪ್ಪುಗಳನ್ನು ಮಾತ್ರ ಕ್ಷಮಿಸಲಾಗುವುದು ಎಂದು ಹೇಳಿದನು. ತನ್ನ ಮಗನು ಅಷ್ಟೊಂದು ತಪ್ಪುಗಳನ್ನು ಮಾಡುವುದಿಲ್ಲ ಎಂದು ತಾಯಿ ನಂಬಿದ್ದಳು. ಹಾಗಾಗಿ ಅದಕ್ಕೆ ಒಪ್ಪಿಕೊಂಡಳು. ಅವಳಿಗೆ ತನ್ನ ಮಗ ಹಿಂದಿನ ಜನ್ಮದಲ್ಲಿ ವಿಷ್ಣುವಿನ ಸೇವಕನಾಗಿದ್ದ ಎನ್ನುವುದು ತಿಳಿದಿರಲಿಲ್ಲ. ಮಗನ 100 ತಪ್ಪುಗಳ ತನಕವೂ ಕ್ಷಮೆ ಇದೆ ಎಂದು ತೃಪ್ತಿಪಟ್ಟಳು. ಸ್ನೇಹಿತರೆ, ಶಿಶುಪಾಲನು ರುಕ್ಮಿಣಿಯನ್ನು ವಿವಾಹ ಆಗಲು ಬಯಸಿದ್ದನು. ಹೌದು ಸ್ನೇಹಿತರೆ, ಶಿಶುಪಾಲ ಬೆಳೆದು ವಿವಾಹದ ವಯಸ್ಸಿಗೆ ಬಂದಾಗ ರುಕ್ಮಿಣಿಯನ್ನು ವಿವಾಹವಾಗಲು ಬಯಸಿದನು. ಅದರಂತೆಯೇ ಮದುವೆಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ಆದರೆ ರುಕ್ಮಿಣಿ ಮತ್ತು ಶ್ರೀಕೃಷ್ಣನು ಮುಂಚೆಯೇ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಹಾಗಾಗಿ ಕೃಷ್ಣ ಪರಮಾತ್ಮ ರುಕ್ಮಿಣಿ ಮತ್ತು ಶಿಶುಪಾಲನ ವಿವಾಹದ ದಿನ ರುಕ್ಮಿಣಿಯನ್ನು ಕರೆದುಕೊಂಡು ಓಡಿ ಹೋದನು. ಅಂದಿನಿಂದ ಕೃಷ್ಣ ಮತ್ತು ಶಿಶುಪಾಲರು ಬದ್ಧ ವೈರಿಗಳಾದರು. ಸ್ನೇಹಿತರೆ, ಯುಧಿಷ್ಠಿರನು ತನ್ನ ರಾಜ್ಯವಾದ ಇಂದ್ರಪ್ರಸ್ಥದಲ್ಲಿ ರಾಜಸೂಯ ಯಾಗವನ್ನು ಕೈಗೊಂಡಾಗ ತನ್ನ ತಂದೆಯ ಮರಣದ ನಂತರ ರಾಜನಾಗಿದ್ದ ಶಿಶುಪಾಲನ ಗೌರವವನ್ನು ಪಡೆಯಲು ಭೀಮನನ್ನು ಕಳುಹಿಸಿದನು. ಶಿಶುಪಾಲನು ಯಾವುದೇ ಪ್ರತಿಭಟನೆಯಿಲ್ಲದೆ ಯುಧಿಷ್ಠಿರನ ಪ್ರಭುತ್ವವನ್ನು ಒಪ್ಪಿಕೊಂಡನು ಮತ್ತು ಇಂದ್ರಪ್ರಸ್ಥದಲ್ಲಿ ನಡೆದ ಅಂತಿಮ ಸಮಾರಂಭಕ್ಕೆ ಆಹ್ವಾನಿಸಲ್ಪಟ್ಟನು. ಸ್ನೇಹಿತರೆ, ಆ ಸಮಾರಂಭದಲ್ಲಿ ಯಜ್ಞ ಸಮಾರಂಭದ ವಿಶೇಷ ಗೌರವಾನ್ವಿತ ಅತಿಥಿ ಎಂದು ಶ್ರೀಕೃಷ್ಣನನ್ನು ಪರಿಗಣಿಸಿ ಕೃಷ್ಣನನ್ನು ಆದರಿಸಲಾಯಿತು. ತುಂಬಿದ ಸಭೆಯಲ್ಲಿ ಕುಳಿತು ಶಿಶುಪಾಲನು ಶ್ರೀಕೃಷ್ಣನಿಗೆ ದೊರೆತ ಗೌರವವನ್ನು ಕಂಡು ಸಹಿಸಲಾಗಲಿಲ್ಲ. ಆದ್ದರಿಂದ ಶ್ರೀಕೃಷ್ಣನನ್ನು ಸಾಲು ಸಾಲಾಗಿ ನಿಂದಿಸತೊಡಗಿದನು. ಶ್ರೀಕೃಷ್ಣನು ಕೇವಲ ಗೋಪಾಲಕ ಮತ್ತು ರಾಜನಾಗಿ ಗೌರವಿಸಲು ಯೋಗ್ಯನಲ್ಲ ಎಂದು ನಿಂದಿಸಲು ಪ್ರಾರಂಭಿಸಿದನು. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲದೆ ಭೀಷ್ಮ ಪಿತಾರನ್ನು ಸಹ ಅವಮಾನಿಸಲು ಪ್ರಾರಂಭಿಸಿದನು. ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗಿ ಉಳಿಯುವ ಪ್ರತಿಜ್ಞೆಯನ್ನು ಹೇಡಿತನದ ಕ್ರಿಯೆ ಎಂದು ಕರೆದನು. ಭೀಷ್ಮನು ಕೋಪಗೊಂಡು ಶಿಶುಪಾಲನನ್ನು ಬೆದರಿಸಿದನು. ಆದರೆ ಶ್ರೀಕೃಷ್ಣನು ಭೀಷ್ಮನನ್ನು ಶಾಂತಗೊಳಿಸಿದನು. ಈ ಕಾರ್ಯದ ಮೂಲಕ ಅವನು ತನ್ನ 100ನೇ ಪಾಪವನ್ನು ಮಾಡಿದನು ಮತ್ತು ಕೃಷ್ಣನಿಂದ ಕ್ಷಮಿಸಲ್ಪಟ್ಟನು. ಅವನು ಮತ್ತೆ ಕೃಷ್ಣನನ್ನು ಅವಮಾನಿಸಿದಾಗ 101ನೇ ಪಾಪವನ್ನು ಮಾಡಿದನು. ಈ ರೀತಿಯಾಗಿ ಶಿಶುಪಾಲನು ಸಾಲು ಸಾಲು ನಿಂದನೆಗಳನ್ನು ಶ್ರೀಕೃಷ್ಣನಿಗೆ ಮಾಡತೊಡಗಿದನು. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲದೆ ಭೀಷ್ಮ ಪಿತಾಮಹರಿಗೆ ನಿಮ್ಮ ಬ್ರಹ್ಮಚಾರಿಯು ಹೇಡಿತನದ ಪ್ರತೀಕ ಎಂದು ಅವಮಾನಿಸಿದನು. ಇದರಿಂದ ಶಿಶುಪಾಲನ ಪಾಪದ ಲೆಕ್ಕವು 100ರಿಂದ 101ಕ್ಕೆ ಬಂದ ನಂತರ ಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ಶಿಶುಪಾಲನನ್ನು ಕೊಂದನು. ಶಿಶುಪಾಲನ ಆತ್ಮವು ಕೃಷ್ಣನ ದೇಹದಲ್ಲಿ ವಿಲೀನಗೊಂಡು ಮೋಕ್ಷವನ್ನು ಪಡೆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಶಿಶುಪಾಲನ 100 ಪಾಪಗಳನ್ನು ಕ್ಷಮಿಸಿದ ಶ್ರೀಕೃಷ್ಣ ಕಡೆಯಲ್ಲಿ ತನ್ನ ಸುದರ್ಶನ ಚಕ್ರದಿಂದ ಅವನನ್ನು ಕೊಂದು ಮೋಕ್ಷವನ್ನು ಕೊಟ್ಟನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.